ಎಲ್ರಿಗೂ ನಮಸ್ಕಾರ. Welcome to InstaKAS. ನನ್ನ ನೆಚ್ಚಿನ ಸ್ಪರ್ಧಾತ್ಮಕ ಆಕಾಂಕ್ಷಿಗಳಿಗೆ ಸಿಹಿ ಸುದ್ದಿ. ಚೌತಿ ಬಳಿಕ ನೌಕರಿ ಗ್ಯಾರಂಟಿ ಎಂದಿರುವ ಸರ್ಕಾರ ಒಳ ಮೀಸಲಾತಿಗೆ ಮೋಕ್ಷ ಸಿಕ್ಕ ಬೆನ್ನಲ್ಲೇ ಸರ್ಕಾರ ನೇಮಕಾತಿಗೆ ಚಾಲನೆಯನ್ನು ನೀಡಿದೆ. ಸರ್ಕಾರದಲ್ಲಿ ಒಟ್ಟು 43 ಇಲಾಖೆಗಳಿದ್ದು 7,76,414 ಪೋಸ್ಟ್ಗಳನ್ನು ಒಳಗೊಂಡಿದೆ. ಅದರಲ್ಲಿ 4,91,553 ಪೋಸ್ಟನ್ನು ಆಲ್ರೆಡಿ ಸರ್ಕಾರ ಫಿಲ್ ಮಾಡಿದೆ. 2,84,881 ಪೋಸ್ಟು ಇನ್ನೂ ಖಾಲಿ ಉಳ್ಕೊಂಡಿದೆ. ಬಹಳ ಸಂತಸದ ವಿಚಾರ ಅಂತಂದ್ರೆ ಮುಂದಿನ 2-2.5 ವರ್ಷಗಳಲ್ಲಿ 85,000ಕ್ಕೂ ಹೆಚ್ಚು ಹುದ್ದೆಗಳನ್ನು ಭರ್ತಿ ಮಾಡಲು ಸರ್ಕಾರ ನಿರ್ಧರಿಸಿದೆ. ಕಳೆದ 10 ವರ್ಷಗಳಿಂದ ಶಿಕ್ಷಕರ ನೇಮಕಾತಿಯಾಗಿಲ್ಲ. HSTR, GPSTR ಪರೀಕ್ಷೆಗಳ ಮೂಲಕ 13,000ಕ್ಕೂ ಹೆಚ್ಚು ಶಿಕ್ಷಕರ ನೇಮಕಾತಿ ಆಗಲಿದೆ. ಆಲ್ರೆಡಿ PSI ಮತ್ತು ESI ಪರೀಕ್ಷೆಗೆ 616 ಪೋಸ್ಟಿಗೆ ಪರೀಕ್ಷೆಯನ್ನು ನಡೆಸಲು ಅನುಮೋದನೆ ಸಿಕ್ಕಿದೆ. ಕಳೆದ 5 ವರ್ಷಗಳಿಂದ FTA STA ಪರೀಕ್ಷೆಗಳು ನಡೆದಿಲ್ಲ, ಅದನ್ನು ಕೂಡ ಭರ್ತಿ ಮಾಡಲು ಸರ್ಕಾರ ನಿರ್ಧಾರ ಮಾಡಿದೆ. PC ಪರೀಕ್ಷೆಗಳು ಆರಂಭವಾಗಲಿದೆ. ಪ್ರತಿ ವರ್ಷದಂತೆ AE ಮತ್ತು JE ಪರೀಕ್ಷೆಗಳನ್ನು ಸರ್ಕಾರ ಈ ಬಾರಿಯೂ ನಡೆಸುತ್ತೆ. ಒಟ್ಟಾರೆ ಸರ್ಕಾರದ ಈ ಘೋಷಣೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪರ್ವ ಜೀವನದಲ್ಲಿ ಉತ್ತುಂಗಕ್ಕೇರಲು ಇದೊಂದು ಸುವರ್ಣಾವಕಾಶ. ಹಾಗಾಗಿ ಯಾರ್ಯಾರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀಬೇಕು ಅಂತ ಅನ್ಕೊಂಡಿದ್ರು ತಮ್ಮ ಪ್ರಿಪ್ರೇಷನ್ನ ಈಗಲೇ ಶುರು ಮಾಡಬೇಕು. ಪ್ರೈವೇಟ್ ಸೆಕ್ಟರ್ನಲ್ಲಿ ಜಾಬ್ಸ್ಗಳು ಕಡಿಮೆ ಆಗ್ತದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ IT ಸೆಕ್ಟರ್ನಲ್ಲಿ ಲೇ ಆಫ್ಸ್ ನಡೀತಾ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆದು ತಮ್ಮ ಜೀವನವನ್ನು ಭದ್ರಪಡಿಸ್ಕೊಳ್ಳೋದು ಒಂದು ಉತ್ತಮ ಆಯ್ಕೆ. ಮತ್ತು ಈ ಬಾರಿ ಸರ್ಕಾರ 85,000ಕ್ಕೂ ಹೆಚ್ಚು ನೋಟಿಫಿಕೇಶನ್ಸ್ಗಳನ್ನು ಭರ್ತಿ ಮಾಡ್ತಿರೋದು ಒಂದು ಸುವರ್ಣಾವಕಾಶ. ಸೊ ಇಲ್ಲಿವರೆಗೂ ಒಳ ಮೀಸಲಾತಿ ವಿಚಾರದಲ್ಲಿ ಕಾದು ಕಾದು ಸುಸ್ತಾಗಿರ್ತಕ್ಕಂಥ ಸ್ಪರ್ಧಾತ್ಮಕ ಆಕಾಂಕ್ಷಿಗಳಿಗೆ ಬಹಳ ಸಿಹಿ ಸುದ್ದಿ. ಸೊ ಪ್ರಿಪ್ರೇಷನ್ ಚಾರ್ಜ್ ಅಪ್ ಮಾಡ್ಕೊಳ್ಳಿ. ನಿಮಗೆ ಸೂಕ್ತ ತರಬೇತಿಯನ್ನು ಕೊಟ್ಟು ಸರ್ಕಾರಿ ನೌಕರರಾಗಲು ಸಹಾಯ ಮಾಡಲು InstaKAS ಸದಾ ನಿಮ್ಮೊಂದಿಗಿರುತ್ತೆ. Thank you very much.